ಎಲ್ಲ ಕನ್ನಡಿಗರಿಗೂ ನಮಸ್ಕಾರ. ನೋಡಿ, ನಾನು ವೀರಭದ್ರ ನಗರ ಸರ್ಕಲಲ್ಲಿ ಥರ ಇದ್ದೀನಿ. ಇದೊಂದು ಮೇಲ್ಸೇತುವೆ ನಡೀತಾ ಇದೆ, ಭಾಳ ನಿಧಾನಗತಿಯಲ್ಲಿ ನಡೀತಾ ಇದೆ. ಅಂದರೆ ಈ ಮೇಲ್ಸೇತುವೆ ಹೋಗೋ ಮೂಮೆಂಟಲ್ಲಿದೆ. ಹೋಗೋ ಮೂಮೆಂಟ್ ಅಂದರೆ ಯಾಕೆ ಹೋಗುತ್ತೆ ಅಂದರೆ, ಇದು ಇಲ್ಲಿ ಮೆಟ್ರೋ ಹೋಗುತ್ತೆ. ಮೆಟ್ರೋಗೋಸ್ಕರ ಈ ಮೇಲ್ಸೇತುವೆ ಹೊಡೆದಾಕಕ್ಕೆ ಮೂಮೆಂಟ್ 80% ಇದೆ ಇದಕ್ಕೆ. ಯಾಕಂದರೆ ಮೆಟ್ರೋ ಪಿಲ್ಲರ್ ನಾವು ನೋಡ್ಕೊಂಬಂದಿರ್ತಕ್ಕಂಥ ಎಲ್ಲ ಮಧ್ಯದಲ್ಲೇ ಚೆಕ್ ಮಾಡಿದ್ದಾರೆ ಪಿಲ್ಲರ್ ಎಲ್ಲೆಲ್ಲಿ ಹಾಕ್ಬೇಕನ್ನೋದು. ಅದರಿಂದ ಇದು ಯಾಕೆ ನಿಧಾನಗತಿ ನಡೀತಾ ಇದೆ, ಇದರಿಂದ ಈ ಮೆಟ್ರೋ ಈ ಫ್ಲೇವರು ಭಯಾನಕ ಇವತ್ತು ಜನಗಳಿಗೆ ತೊಂದರೆ ಆಗ್ತಾ ಇದೆ, ಬೇಗ ಮುಗಿತಾ ಇಲ್ಲ. ಯಾಕಂದರೆ ಮುಂದೆ ತೋರಿಸ್ತೀನಿ ಫ್ಲೇವರ್ ಬಗ್ಗೆ ನೋಡಿ. ದಯವಿಟ್ಟು ನಾವು ಸತ್ತ ಪ್ರಜೆಗಳಾಗಬಾರ್ದು. ದಯವಿಟ್ಟು ಎಲ್ಲರನ್ನೂ ಸ್ವಲ್ಪ ಎದ್ದೇಳಿ ಮೇಲೆ, ಸತ್ತು ಪ್ರಜೆಗಳಾಗಿ ಬದುಕಬೇಡಿ ಅಂತಂದೇಳಿ ಎಲ್ಲರಿಗೂ ಕೇಳ್ತಾ ಇದ್ದೀನಿ. ನೋಡಿ ಸ್ವಲ್ಪ ಹೆಂಗಿದೆ ಕತೆ. ಸ್ನೇಹಿತರೆ ನಮಸ್ಕಾರ. ಮತ್ತು ಇನ್ನೊಂದು ಮಾತು ಏನಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತಿನಿಂದ ಸತ್ತು ಪ್ರಜೆಗಳಿಗೂ ಕೂಡ ನಮಸ್ಕಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾವು ಮನುಷ್ಯರಾಗಿ ಹುಟ್ಟಿ ನಾವು ತೆರಿಗೆ ಹಣ ಕಟ್ಟಿ, ತೆರಿಗೆ ಕಟ್ಟಿ, ಹೊಲ ತೆರಿಗೆ, ಮನೆ ತೆರಿಗೆ, ಪ್ರತಿಯೊಂದು ತೆರಿಗೆಗಳು ಕಟ್ತಾ ಇದ್ದೀವಿ. ಒಂದು ಬೆಂಕಿಪಟ್ಟಣ ತಗೊಂಡ್ರು ಕೂಡ ನಾವು ತೆರಿಗೆ ಕಟ್ಟಿ ತಗೊತಾ ಇದೀವಿ. ಒಂದು ಸೋಪು, ಮೈ ಹಚ್ಚಗಳ ಸೋಪು ಕೂಡ ನಾವು ತೆರಿಗೆ ಕಟ್ಟೆ ನಾವೆಲ್ಲ ಜೀವನ ಮಾಡ್ತಾ ಇರೋದು ಪ್ರತಿಯೊಂದಕ್ಕೂ. ಇವತ್ತು ಎಲ್ಲ ಗೊತ್ತಿದ್ದರೂ ಕೂಡ ನಾವು ಇವತ್ತು ಸತ್ತ ಪ್ರಜೆಗಳು ಥರ ಬದುಕ್ತಾ ಇರ್ತಕ್ಕಂಥ ಜನರಿಗೆ ಅವ್ರಿಗೂ ಕೂಡ ನಮಸ್ಕಾರ. ಸತ್ತ ಪ್ರಜೆಗಳು ಎದ್ದೊಳ್ಳಿ, ದಯವಿಟ್ಟು. ಬದುಕಿದ್ದು ಕೂಡ ಸತ್ತಂಗಿದ್ರಲ್ಲ ನೀವು, ಎದ್ದೊಳ್ಳಿ. ಇದು ನೋಡಿ ವೀರಭದ್ರ ನಗರ, ಬನಶಂಕರಿ ಕಡೆಯಿಂದ ನಾಯಂಡಹಳ್ಳಿ ಕಡೆ ಹೋಗುತ್ತೆ ವೀರಭದ್ರ ನಗರ. ಇದು ಸರ್ಕಲ್ಲು. ಈ ಸರ್ಕಲಲ್ಲಿ ಸುಮಾರು ವರ್ಷದಿಂದ ಈ ಮೇಲ್ಸೇತುವೆ ನಡೀತಾ ಇದೆ. ಇದು ಯಾಕೆ ಇಷ್ಟೊಂದು ಕುಂಠಿತವಾಗಿ ನಡೀತಾ ಇದೆ? ಇಲ್ಲಿ ನೋಡಿ ಮೆಟ್ರೋ ಬರುತ್ತೆ. ಮೆಟ್ರೋ ಬರೋದ್ರಿಂದ ಈ ಸೇತುವೆಯನ್ನು ನಿಧಾನಗತಿಯಲ್ಲಿ ಸುಮಾರು ಹೇಳೋಕ್ಕಾಗಲ್ಲ, ಇದು ಯಾವಾಗ ಮುಗಿತತ್ತೋ ಇಲ್ಲ ಹೊಡೆದಾಕ್ತಾರೋ ಗೊತ್ತಿಲ್ಲ. ಯಾಕಂದರೆ ಇದು ನನ್ನ ಪ್ರಕಾರ, ನಾನು ತಿಳಿದ ಮಟ್ಟಿಗೆ ಪ್ರಕಾರ, ಇದು ಈ ಮೆಟ್ರೋ ಹೋಗೋ ಲೈನು ಒಂದು ಸಿಚುವೇಶನ್ ನೋಡಿದರೆ ಈ ಮೇಲು ಸೇತುವೆಯನ್ನು ಒಡೆದು ಹಾಕಬಹುದು. ಯಾಕಂದರೆ ಇಲ್ಲಿ ಮೆಟ್ರೋ ಪಿಲ್ಲರ್ಗಳನ್ನು ಚೆಕ್ ಮಾಡ್ತಾಯಿದ್ದಾರೆ, ದಿನ ಒಂದೊಂದು ಕಡೆ ಚೆಕ್ ಮಾಡ್ತಾಯಿದ್ದಾರೆ. ಎಲ್ಲಿಂದ ಇದ್ರ ಹಿಂಗ್ ರಸ್ತೆಯಲ್ಲಿ ಬರುತ್ತೆ ಮೆಟ್ರೋ, ಹಿಂಗೆ ಹೋಗುತ್ತೆ ಹೊಸಕೆರೆಹಳ್ಳಿ, ಕಾಮಾಖ್ಯ, ಕತ್ರಗುಪ್ಪೆ, ಈ ಥರ ಹಿಂಗೆ ಹೋಗುತ್ತೆ, ಸಾರಕ್ಕಿ ಕಡೆ ಹೋಗುತ್ತೆ ಎಲ್ಲ ಕೂಡ. ಈ ಮೇಲು ಸೇತುವೆ ಕೂಡ ಹೋಗೋ ಒಂದು 80% ಚಾನ್ಸ್ ಇದೆ ಇದು. ಅದಕ್ಕೋಸ್ಕರನೇ ಈ ಮೇಲು ಸೇತುವೆಯನ್ನು ನಿಧಾನಗತಿಯಲ್ಲಿ ಮಾಡ್ತಾ ಇದ್ದಾರೆ ಈ ಸರ್ಕಾರಿ ಅಧಿಕಾರಿಗಳು. ಮತ್ತು ಇದಕ್ಕೆ ಎಷ್ಟು ಕೋಟಿಗಟ್ಟಲೆ ಖರ್ಚಾಗಿರುತ್ತೋ ಆ ದುಡ್ಡು ಯಾರ್ದು ಕೂಡ ಈ ರಾಜಕಾರಣಿಗಳದಲ್ಲ, ನಮ್ಮ ದುಡ್ಡು. ಇವ್ರದ್ದು ಏನಾದರೂ ಬಿಲ್ಡಿಂಗು ಕಟ್ಟಡ ಈ ಥರ ಕಟ್ಟಿಬಿಟ್ಟು ಹೊಡಿತಾರ? ಇಷ್ಟೊಂದು ನೋಡಿ ಎಷ್ಟು ಅದ್ಭುತವಾಗಿ ಮುಗಿ ಹಂತಕ್ಕೆ ಬಂದಿರತಕ್ಕಂಥ ಮೇಲು ಸೇತುವೆಯನ್ನು ಈಗ ಮೆಟ್ರೋಗೋಸ್ಕರ, ಅಂದರೆ ಒಂದು ಕಳ್ಕೊಳಕ್ಕೆ ಹೋಗಿ ಇನ್ನೊಂದು, ಒಂದು ಪಡ್ಕೊಳಕ್ಕೆ ಹೋದಾಗ ಇನ್ನೊಂದು ತಗೊಳ್ಳೇಬೇಕನ್ನಂಗೆ ಆಗ್ತಾ ಇದೆ ಪರಿಸ್ಥಿತಿ ಇವತ್ತು. ಇದನ್ನು ಇಂಜಿನಿಯರ್ಗಳು ಅಂದರೆ ನಾನು ಹೇಳ್ತಾ ಇರೋದು ಏನಪ್ಪ ಅಂದರೆ, ಇಂಜಿನಿಯರ್ಗಳು ಇದಾರಲ್ಲ, ಕತ್ತೆ ಮೇಯ್ಸೋಕ್ಕೂ ಲಾಯಕ್ಕಿಲ್ಲ ಅನಿಸುತ್ತೆ. ಈ ಥರ ಒಂದು ರಾಜಕಾರಣಿಗಳಿಗೂ ಯಾವುದೇ ಪ್ಲ್ಯಾನಿಂಗ್ ಇಲ್ಲ, ಇಂಜಿನಿಯರ್ಗಳಿಗೂ ಕೂಡ ಯಾವುದೂ ಪ್ಲ್ಯಾನಿಂಗ್ ಇಲ್ಲ. ರಾಜಕಾರಣಿಗಳಿಗೆ ಏನಪ್ಪ, 5 ವರ್ಷ ಮಿನಿಸ್ಟರ್ ಆಗ್ತಾನೆ, ಟೈಮ್ ಪಾಸ್ ಮಾಡ್ಕೊಂಡು ಹೋಯ್ತಾನೆ ಅಷ್ಟೇ. ಅವನಿಗೇನಾಗಬೇಕಾಗಿದೆ? ಅವ್ರ ಅಪ್ಪಂದ ಏನಾರು ಹೋಗ್ಬೇಕಾ? ಅವ್ರ ಅಪ್ಪಂದ ಏನಾರ ಟ್ಯಾಕ್ಸ್ ದುಡ್ಡು ಹೋಗ್ಬೇಕಾ? ಇಲ್ವಲ್ಲ, ನಮ್ಮದು ಸಾರ್ವಜನಿಕರ ದುಡ್ಡು, ನಾವು ಸತ್ತ ಪ್ರಜೆಗಳು. ಎಷ್ಟು ಹೇಳಿದ್ರು ಅರ್ಥ ಆಗಲ್ಲ, ಏನು ಮಾಡೋಕ್ಕಾಗಲ್ಲ. ಅಯ್ಯೋ ನನಗೆ ಹಾಕಬೇಕು, ನನಗೆ ಹಾಕಬೇಕು, ನನಗೆ ಹಾಕಬೇಕು. ಇದು ಬೆಂಗಳೂರು ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರ ನೋಡಿ. ಇದು ಮುಗಿಯದ ಕತೆ, ಇದು ಮುಗಿಯದ ಕತೆ. ಪ್ಲ್ಯಾನಿಂಗ್ ಇಲ್ದಿರೋ ರಾಜಕಾರಣಿಗಳು, ಪ್ಲ್ಯಾನಿಂಗೇ ಇಲ್ಲದೆ ಇದ್ದರೂ ಕೂಡ ಇಲ್ಲದೇ ಇರೋ ಇಂಜಿನಿಯರ್ಗಳು, BBMPಲ್ ಆಗಿರ್ಬೋದು, BDL ಆಗಿರ್ಬೋದು. ನೋಡಿ ಮೇಲು ಸೇತುವೆ ಪರಿಸ್ಥಿತಿ. ಅಲ್ಲಿ ಮೆಟ್ರೋ ಪಿಲ್ಲರ್ಗೆ ಜಾಗನ ಚೆಕ್ ಮಾಡ್ತಾ ಇದ್ದಾರೆ. ಮೆಟ್ರೋ ಪಿಲ್ಲರ್ಗೆ ಈ ಥರ ಇದು ಅಲ್ಲಿ ನೈಸ್ ರಸ್ತೆ ಇದೆ. ಇದು ಹೋಗೋ ಮೂಮೆಂಟ್ ಇದೆ ಈ ಮೇಲು ಸೇತುವೆ. ಯಾಕಂದರೆ ಮಧ್ಯದಲ್ಲೇ ಮೆಟ್ರೋ ಪಿಲ್ಲರ್ ಹಾಕೋಕ್ಕೆ ಚೆಕ್ ಮಾಡ್ತಾಯಿದಾರೆ ಅಂದರೆ ಈ ಮೋಸ್ಟ್ಲಿ ಇದು ಸೇತುವೆ ಉಳಿತೈತೋ ಹೋಗುತ್ತೋ ಇವರಿಗೆ ಗೊತ್ತಪ್ಪ. ನನ್ನ ಪ್ರಕಾರ ಇದು ಹೋಗ್ಬೋದು. ಯಾಕಂದರೆ ಅಲ್ಲಿ ಲೆಕ್ಕಾಚಾರ ನೋಡಿದರೆ, ಇವರು ಪಿಲ್ಲರ್ ಚೆಕ್ ಮಾಡಿರೋದು ನೋಡಿದರೆ ಇದು ಮೇಲು ಸೇತುವೆ ಹೋಗ್ಬೋದು. ಸತ್ತ ಪ್ರಜೆಗಳು ಏನು ಮಾಡೋಕ್ಕಾಗಲ್ಲ, ಸತ್ತಂಗೆನೆ ಎಂಜಲ್ ಕಾಸು ಇಸ್ಕೊಂಡು ಓಟ್ ಹಾಕ್ಕೊಂಡು ಅವರು ಬಿಸ್ನೆಸ್ಗೋಸ್ಕರ ರಾಜಕಾರಣ ಮಾಡ್ತಾಯಿದಾರೆ ಹೊರತು ಅಭಿವೃದ್ಧಿಗೋಸ್ಕರ ಅಲ್ಲ. ಕೇಳಿದರೆ ಈ ಥರ ಪ್ರಶ್ನೆ ಮಾಡ್ಬೋದು ಅಂತಾರೆ, ಮಾಡಿದರೆ ತಗೊಂಡೋಗಿ ಪೊಲೀಸ್ ಸ್ಟೇಷನಾಗ ನಿಲ್ಲಿಸ್ತಾರೆ. ಏನು ಮಾಡೋಕ್ಕಾಗಲ್ಲ, ನಾವು ಮಾಡ್ತಾಯಿದ್ದೀವಿ, ನಾವು ಸತ್ತಿಲ್ಲ, ಬದುಕಿದ್ದೀವಿ. ನಾನಂತೂ ಸತ್ತು ಪ್ರಜೆನೂ ಅಲ್ಲ, ನಾವು ಬದುಕಿರ್ತಕ್ಕಂಥ ಒಬ್ಬ ಕನ್ನಡಿಗ, ಕರ್ನಾಟಕದ ಪ್ರಜೆ. ನಾನು ಕೂಡ ಟ್ಯಾಕ್ಸ್ ಕಟ್ಟೆ ಜೀವನ ಮಾಡ್ತಾ ಇರೋದು, ಹಾಗೆ ಬದುಕ್ತಾ ಇಲ್ಲ. ನಿಮಗೂ ಆ ಕೆಪಾಸಿಟಿ ಇದ್ದರೆ ಕೇಳ್ಬೋದು, ಇಲ್ಲಾಂದರೆ ಸತ್ತು ಪ್ರಜೆಗಳ ಥರ ಇರ್ಬೋದು. ನೋಡಿ, ಮಸ್ಟು ದೇವೇಗೌಡ ಪೆಟ್ರೋಲ್ ಬಂಕು ಫ್ಲೇವರ್ ಕೂಡ ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಇದು ದೇವೇಗೌಡರು ಪೆಟ್ರೋಲ್ ಬಂಕ್ ಹತ್ರ ಕಿತ್ತೂರು ರಾಣಿ ಚೆನ್ನಮ್ಮ ಮೇಲು ಸೇತುವೆ ಇದು. ಈ ಸೇತುವೆ ಕೂಡ ಇದ್ರ ಕೆಳಗಡೆ ಮಧ್ಯಭಾಗದಲ್ಲೇ ಇಲ್ಲೇನು ಪೊಲೀಸ್ ಇದೆಯಲ್ಲ, ಅದರಲ್ಲಿ ಅಲ್ಲಿ ಕೂಡ ಆ ಮೆಟ್ರೋ ಪಿಲ್ಲರ್ಗೆ ಚೆಕ್ ಮಾಡಿದ್ದಾರೆ, ಮೆಟ್ರೋ ಪಿಲ್ಲರ್ ಹಾಕೋಕ್ಕೆ. ಈ ಸೇತುವೆ ಕೂಡ 100% ಹೋಗುತ್ತೆ. ಇದು 100% ಇದು ಸೇತುವೆ ಹೋಗುತ್ತೆ. ನಾನು ವೀರಭದ್ರನಗರದ್ದು 80% ಹೋಗ್ಬೋದು ಅಂತ ಹೇಳಿದ್ದೀನಿ, ಇನ್ನು 20% ಗ್ಯಾರಂಟಿ ಇಲ್ಲ. ಆದರೆ ಇದು ದೇವೇಗೌಡರ ಪೆಟ್ರೋಲ್ ಬಂಕ್ ಹತ್ರ ಇರೋದು, ಪದ್ಮನಾಭನಗರ ವಿಧಾನಸಭಾ ಕ್ಷೇತ್ರಕ್ಕೆ ಸೇರಿರ್ತಕ್ಕಂಥ ಇದೊಂದು ಮೇಲು ಸೇತುವೆ, ಕಿತ್ತೂರು ರಾಣಿ ಚೆನ್ನಮ್ಮ ಮೇಲು ಸೇತುವೆ ಅಂತ ಹೇಳ್ತಾರೆ. ಈ ಮೇಲು ಸೇತುವೆ 100% ಹೋಗುತ್ತೆ. ಹೋಗುತ್ತೆ. ಯಾಕೆ ಹೋಗುತ್ತೆ ಅಂದರೆ ಅದೇ ಹೇಳಿದ್ನಲ್ಲ, ಪ್ಲ್ಯಾನಿಂಗ್ ಇಲ್ದಿರೋ ರಾಜಕಾರಣಿಗಳು, ಪ್ಲ್ಯಾನಿಂಗ್ ಇಲ್ದಿರೋ ಅಧಿಕಾರಿಗಳು, ಏನು ಮಾಡೋಕ್ಕಾಗಲ್ಲ. ನಾವು ಸತ್ತು ಪ್ರಜೆಗಳು, ಸತ್ತು ಪ್ರಜೆಗಳು ಏನು ಮಾಡೋಕ್ಕಾಗಲ್ಲ. ಸತ್ತು ಪ್ರಜೆಗಳು ಎಲ್ಲಿವರೆಗೂ ಬದುಕ್ತಾರೋ, ಎಲ್ಲಿವರೆಗೂ ಪ್ರಶ್ನೆ ಮಾಡೋಕ್ಕೆ ಕೇಳಲ್ವೋ ಅಲ್ಲಿವರೆಗೂ ನಮ್ಮ ದುಡ್ಡು ಈ ಥರ ಮುಂಡ ಮುಚ್ಕೊಂಡು ಹೋಗ್ತಾನೆ ಇರುತ್ತೆ. ಇದು ಇವ್ರದ್ದು ಏನಾದ್ರು ಸ್ವಂತ ಆಗಿದ್ದರೆ, ಸ್ವಂತ ದುಡ್ಡು ಖರ್ಚಾಗಿದ್ದರೆ ಇದನ್ನು ಇವರು ಕೇಳೋರು, ಪ್ರಶ್ನೆ ಮಾಡೋರು ಬೇಡ, ಇದನ್ನು ಏನಾರ ಮಾಡಿ ಉಳಿಸ್ಬೇಕು ಅಂತಂದೇಳಿ. ಯಾಕಂದರೆ ಅವ್ರದ್ದಲ್ವಲ್ಲ. ಇದೇ ಥರ ಈ ರಿಂಗ್ ರೋಡು ಕೂಡ ಸಿಮೆಂಟ್ ಹಾಕಿದ್ರು, ವೈಟ್ ಟಾಪಿಂಗ್ ಮಾಡಿದ್ರು ನೋಡಿ, ಅರ್ಥ ಅದು ಕೂಡ ಮುಂಡ ಮುಚ್ಕೊಂಡು ಹೋಗಿದೆ. ಏನು ಮಾಡೋಕ್ಕಾಗಲ್ಲ, ಅನುಭವಿಸಿ.